ಕರ್ನಾಟಕದಲ್ಲೇ ಕನ್ನಡಿಗರ ಮೇಲೆ ಇದೆಂಥ ದೌರ್ಜನ್ಯ! ಎಸ್, ಕನ್ನಡ ಧ್ವಜವನ್ನ ಅಳವಡಿಸಿದ್ದಕ್ಕೆ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಕನ್ನಡಿಗ ಯುವಕನಿಗೆ ಥಳಿಸಿದ ಕೆಲ ಮರಾಠಿ ಪುಂಡರು. ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬಸವರಾಜ್ ಪಾಟೀಲ್ ಹಾಗೆ ಶುಭಂ ಕಿವುಂಡ ಮೇಲೆ ಹಲ್ಲೆ ಮಾಡಿದ್ದಾರೆ ಮರಾಠಿ ಪುಂಡರು ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಐದು ಜನ ಮರಾಠಿ ಪುಂಡರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಳವಡಿಸಿದ್ದಂತಹ ಕನ್ನಡ ಧ್ವಜವನ್ನ ತೆರವು ಮಾಡುವಂತೆ ಕನ್ನಡಿಗ ಯುವಕನನ್ನ ಮರಾಠಿ ಪುಂಡರು ಥಳಿಸಿದ್ದಾರೆ. ಗ್ರಾಮದಲ್ಲಿ ಶಿವಾಜಿ ಪುತ್ಥಳಿ ಬಳಿಯೇ ಅಳವಡಿಸಿದ್ದಂತಹ ಕನ್ನಡ ಧ್ವಜ, ಇನ್ನು ಈ ಕನ್ನಡ ಧ್ವಜ ತೆರವು ಮಾಡುವ ವಿಚಾರಕ್ಕೆ ಹಲ್ಲೆ ನಡೆಸಿದ್ದಾರೆ. ಬಸವರಾಜ್ ಪಾಟೀಲ್ ಹಾಗೂ ಶುಭಂ ಕಿವುಂಡ ಎಂಬುವವರ ಮೇಲೆ ಹಲ್ಲೆ ನಡೆದಿದೆ. ಕೆಲ ಮರಾಠ ಸಮುದಾಯದ ಕಿಡಿಗೇಡಿಗಳಿಂದ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತಹ ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇನ್ನು ಅಂಗತ ಕರಮೆ, ಅನಿಕೇತ್ ಕರಮೆ, ಶಾಹು ಮಗದುಂ ಸೇರಿದಂತೆ ಹಲವರಿಂದ ಹಲ್ಲೆ ಮಾಡಲಾಗಿದೆ ಅಂತ ಹೇಳಲಾಗಿರುವಂಥದ್ದು. ಈ ಸದ್ಯಕ್ಕೆ ಐದು ಜನ ಮರಾಠಿ ಪುಂಡರ ವಿರುದ್ಧ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಓರ್ವನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಇನ್ನಿ ಮಾಡಿಲ್ಲೋದಿಲ್ಲ ಇಬ್ರು ಕೂಡ ತೆಗನು ಬಾಲ.
ಇನ್ನು ಉಳಿದ ನಾಲ್ಕು ಜನ ಪರಾರಿಯಾಗಿದ್ದಾರೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ.
ಇಲ್ಲಿ ನೋಡ, ಅಲ್ಲಿ ಶಿವಾಜಿ ಮಹಾರಾಜ್ ಬೋರ್ಡ್ ಇಲ್ಲ, ಅಲ್ಲೂ ಕರ್ನಾಟಕದ ಜೆಂಡಾ ಹಚ್ಚೋದ.
ಕರ್ನಾಟಕ ಮಾತೆ ಕಿ ಜಯ.
ಇಲ್ಲ,
ಮಾಡಿಲ್ಲ, ನಾ ಮಾಡಿಲ್ಲ.
ಇನ್ನಿ ಮಾಡಿಲ್ಲೋದಿಲ್ಲ ಇಬ್ರು ಕೂಡ ತೆಗನು ಬಾಲ.
ಅಣ್ಣ, ಹಾ, ತೆಗೆದು ಬಿಡ.
ಇಬ್ರು ಕೂಡ ತೆಗನು.
ಬಡದ್ರೆ ಕಟ್ಟೆ ಒಂದು ಬಡದ್ರೆ ಕಟ್ಟೆ ಒಂದು.
ಇಲ್ಲಿ ನೋಡ, ಅಲ್ಲಿ ಶಿವಾಜಿ
ಅನುಸರಿಸ್ತಾ ಇರುವಂಥ ಜೀವನ ಶೈಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. ಶಿವರಾಜ್, ಕನ್ನಡ ಧ್ವಜವನ್ನ ಅಳವಡಿಸಿದ್ದಕ್ಕೆ ಕೆಲ ಮರಾಠಿ ಪುಂಡರು ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಓರ್ವನನ್ನ ಬಂಧಿಸಲಾಗಿದೆ, ಇನ್ನು ಉಳಿದ ನಾಲ್ಕು ಮಂದಿ ಪರಾರಿಯಾಗಿದ್ದಾರೆ ಅನ್ನೋದರ ಕುರಿತಾಗಿ ಡೀಟೇಲ್ಸ್ ಸಿಕ್ಕಿದೆ. ಸದ್ಯದ ಅಪ್ಡೇಟ್ ಏನಿದೆ?
ಎಸ್ ಮಧುಬಲ, ಏನು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಸದ್ಯ ಈಗ ಕನ್ನಡ ಧ್ವಜ ಅಳವಡಿಸಕ್ಕೆ ಓರ್ವ ಕನ್ನಡಾಭಿಮಾನಿ ಮೇಲೆ ಮರಾಠಿ ಪುಂಡರು ಹಲ್ಲೆ ಮಾಡಿರುವ ಘಟನೆ ಸದ್ಯ ಈಗ ಬೆಳಕಿಗೆ ಬಂದಿದೆ ಮತ್ತು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಏನು ಗ್ರಾಮದಲ್ಲಿ ಶಿವಾಜಿ ಪುತ್ಥಳಿ ಬಳಿ ಅಡ ಏನು ಕನ್ನಡ ಧ್ವಜವನ್ನು ಓರ್ವ ಗ್ರಾಮದ ಯುವಕ ಬಸವರಾಜ್ ಪಾಟೀಲ್ ಹಾಗೂ ಶಂಭು ಕಿವಡಿಕರ್ ಎಂಬುವರು ಧ್ವಜವನ್ನು ಕಟ್ತಾರೆ. ಈ ಧ್ವಜವನ್ನು ಏಕೆ ಕಟ್ಟಿದ್ರೆ ಅಂತ ಕೆಲವು ಮರಾಠಿ ಪುಂಡ್ರು ಒಂದ್ ರೀತಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಏನು ಅಗಂಗಂತ ಕರ್ವೆ ಮತ್ತು ಅನಿಕೇತ್ ಕರ್ವೆ, ಶಾಹು ಮಗದಂ ಸೇರಿದಂತೆ ಹಲವು ಹಲವರು ಕೂಡ ಒಂದು ಐದು ಜನ ಮರಾಠಿ ಪುಂಡ್ರು ಕೂಡಿ ಕನ್ನಡ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಸದ್ಯ ಈ ಹಲ್ಲೆ ಪ್ರಕರಣ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಪ್ರಕರಣ ದಾಖಲಾಗಿದೆ ಮತ್ತು ಓರ್ವನನ್ನು ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಇನ್ನು ನಾಲ್ಕು ಜನ ಪರಾರಿಯಾಗಿದ್ದಾರೆ. ಸದ್ಯ ಈಗ ಆರೋಪಿಗಳನ್ನು ವಶಕ್ಕೆ ಪಡೆಯಲು ಸದ್ಯ ಈಗ ಪೊಲೀಸರು ಫೀಲ್ಡ್ಗೆ ಇಳಿದು ಸದ್ಯ ಈಗ ಒಂದ್ ರೀತಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ಮತ್ತು ಕನ್ನಡಿಗರು ಕೂಡ ಒಂದ್ ರೀತಿ ಆಕ್ರೋಶ ವ್ಯಕ್ತಪಡಿಸಿ ಆದಷ್ಟು ಬೇಗನೆ ಮರಾಠಿ ಪುಂಡ್ರನ್ನು ಬಂಧಿಸಬೇಕೆಂದು ಕೂಡ ಆಗ್ರಹಿಸುತ್ತಿದ್ದಾರೆ ಮಧುಬಲ ಇಲ್ಲಿ.
ಎಸ್, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಈ ಕುರಿತಾಗಿ ಪೊಲೀಸರು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಬಸವರಾಜ್ ಪಾಟೀಲ್, ಶುಭಂ ಕಿವುಂಡ ಎಂಬ ಇಬ್ಬರು ಯುವಕರ ಮೇಲೆ ಐದು ಮಂದಿ ಮರಾಠಿ ಪುಂಡರು ಹಲ್ಲೆ ಮಾಡಿರುವ ಮಾಡಿರುವಂತಹ ಈ ವಿಡಿಯೋ ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.